ಇದು ನಮ್ಮ ಹಿಂದುಳಿದವರ ಪಾಲಿಗೆ ಒಂದು ಮಹತ್ತರವಾದಂಥ ಮೈಲಿಗಲ್ಲು. ಕಾರಣ ಏನಪ್ಪ ಅಂತಂದರೆ, ಹಲವಾರು ಬಾರಿ ಈ ಹಿಂದೆಯೇ ಇದನ್ನು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ಒಂದಷ್ಟು ಅಡೆತಡೆಗಳು ಎದುರಾದಾಗ ಇವತ್ತು ಏನು ಹೈಕಮಾಂಡಿಂದ ಬಂದಂಥ ಒಂದಷ್ಟು ಆದೇಶಗಳನ್ನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಹಾಗೂ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಜನಗಳ ಮುಂದೆ ಜನಗಳಿಗೋಸ್ಕರ ಸ ಜನಗಳಿಂದ ಸಮೀಕ್ಷೆಯನ್ನು ಮಾಡಿಸಿ ಅಧಿಕೃತವಾಗಿ ಇವತ್ತು ಮೀಸಲಾತಿಯನ್ನು ಪ್ರಕಟ ಮಾಡಬೇಕು ಅಂತ ಹೊರಟಿರೋದು ಇದಂತೂ ಶ್ಲಾಘನೀಯ ವಿಚಾರ. ಹಾಗಾಗಿ ಈ ಒಂದು ಸಮೀಕ್ಷೆಯಲ್ಲಿ ನಮ್ಮ ಹಿಂದುಳಿದ ವರ್ಗದ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಯ ಸದಸ್ಯರೆಲ್ಲರನ್ನೂ ಒಗ್ಗೂಡಿಸಿ ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಾದಂಥ ಅವ್ರ ಜವಾಬ್ದಾರಿ. ಅದೇ ಇದು ಭಾಳ ಮುಖ್ಯವಾಗಿ ಯುವ ಸಮೂಹ ಒಂದಾಗಿ ಇದನ್ನು ಯಶಸ್ವಿಗೊಳಿಸಲೇಬೇಕು. ಕಾರಣ ಏನಪ್ಪ ಅಂತಂದರೆ, ಪ್ರತಿ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಟೀಮ್ ಮಾಡ್ಕೊಂಡು ಒಂದಷ್ಟು ಪ್ರತಿ ಗ್ರಾಮದಲ್ಲೂ ಒಂದಿಬ್ಬರು ಮೂರು ಜನ ಯುವಕರುಗಳು ಯಾರು ಆಯಾ ಮನೆಯಲ್ಲಿ ಅವತ್ತು ಬರ್ತಕ್ಕಂಥ ಸಂದರ್ಭದಲ್ಲಿ, ಸಮೀಕ್ಷೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆಯಾ ಮನೆಯಲ್ಲಿ ಯಾರು ಇಲ್ಲದೇ ಇದ್ದರೂ ಸಹ ಅವ್ರಿಗೆ ಹಿಂದಿನ ದಿನ ಅವ್ರ ಮನೆಗೆ ತೆರಳಿ ಅವ್ರಿಗೆ ಈ ವಿಷಯನ ಮುಟ್ಟಿಸಿ, ನಾಳೆ ಹಿಂಗೆ ಸಮೀಕ್ಷೆಗೆ ಬರ್ತಾ ಇದ್ದಾರೆ ಅಂತೇಳಿ ಆ ಮನೆಯ ಸಂಪೂರ್ಣ ಮಾಹಿತಿಯನ್ನು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇವೆಲ್ಲನೂ ಸರಿಯಾಗಿ ಇಟ್ಕೊಂಡು ಸರಿಯಾದ ಮಾಹಿತಿಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಆಯಾ ಗ್ರಾಮದ ಒಂದು ಮೂರರಿಂದ ನಾಲ್ಕು ಹುಡುಗರುಗಳನ್ನ ಪ್ರತಿ ಗ್ರಾಮದಲ್ಲಿ ನೇಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಇವತ್ತಿನ ಕಾರ್ಯಕ್ರಮದಲ್ಲಿ. ಹೌದು, ಈಗ ಕೇವಲ ಕುರುಬರ ಸಂಘ ಅಂದರೆ ಕೇವಲ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು, ಪ್ರತಿಭಾ ಪುರಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ಇದಕ್ಕೆ ಸೀಮಿತ ಆಗಬಾರ್ದು. ಇದು ತಾಲೂಕು ಮಟ್ಟಕ್ಕೆ, ಗ್ರಾಮ ಮಟ್ಟಕ್ಕೆ ತೆರಳಿ ಆ ಕುರುಬರ ಸಂಘನೇ ಮುಂದಾಳತ್ವವನ್ನು ತಗೊಂಡು ಪ್ರತಿ ಯುವಕರನ್ನ ನೇಮಿಸಿ ಆ ಯುವಕರನ್ನ ನಂಬರ್ಗಳನ್ನ ತಗೊಂಡು ಪ್ರತಿನಿತ್ಯ ಯುವಕರುಗಳ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದು ಏನು ಆ ಗ್ರಾಮದ ಪರಿಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ಅದನ್ನು ಬ ಪರಿಹರಿಸಲಿಕ್ಕೆ ಏನೇನು ಅವಕಾಶಗಳನ್ನ ಮಾಡ್ಬೋದು ಎಲ್ಲನೂ ಕುರುಬರ ಸಂಘ ಮತ್ತು ತಾಲೂಕು ಕುರುಬರ ಸಂಘ ವಹಿಸ್ಕೊಂಡು ಮಾಡಿದ್ರೆ ಅತ್ಯಂತ ಯಶಸ್ವಿಯಾಗಿ ಇರ್ತಕ್ಕಂಥ ಕಡಿಮೆ ಅವಧಿಯಲ್ಲಿ ಹೆಚ್ಚು ಪ್ರ ಪರಿಣಾಮಕಾರಿಯಾಗಿ ಮುಗಿಸ್ಲಿಕ್ಕೆ ಸಹಕಾರಿಯಾಗ್ತದೆ. ಅದೇ ರೀತಿಯಲ್ಲಿ ಮುಗಿಸ್ಬೇಕು ಅಂತಲೇ ಇವತ್ತು ಒಂದು ಮೈಸೂರು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು, ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿದೆ. ಇದೇ ರೀತಿ ಸಹ ಸಮೀಕ್ಷೆಯೂ ಕೂಡ ಅತ್ಯಂತ ಯಶಸ್ವಿಯಾಗಲಿ ಎಂಬತಕ್ಕಂಥದ್ದು ನಮ್ಮೆಲ್ಲರ ಆಸೆ.